ನಮಸ್ಕಾರ ಗುರು, ನೀವು ನೋಡ್ತಾ ಇರೋ ಸಂತೋಷ್ ಸ್ಟೋರೀಸ್, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡದ ಬಗ್ಗೆ ravichandranashwin ಅವರು ಕೂಡ ಮಾತಾಡಿದೆ ಅಂತ ಹೇಳಬೇಕು. ಆಕ್ಷನ್ RCB ತಂಡ ಆಕ್ಷನ್ ಮಾಡಿರೋ ಬಗ್ಗೆ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದೆ ಅಂತ ಹೇಳಬೇಕು. ಈ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು ಅಂತ ಹೇಳಬೇಕು. ನಾನು ಕೂಡ ನಿಮಗೆ ತಿಳಿಸೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಬೇಕು. ಏನಂತ ಮಾತಾಡಿದೆ ravichandranashwin ಅವರೆಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. RCB ತಂಡ ಈ ವರ್ಷ ನಿಮ್ಮ ಪ್ರಕಾರ ಯಾವ ರೀತಿ ಆಕ್ಷನ್ ಮಾಡಿದೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ರಲ್ಲ, ದಯವಿಟ್ಟು ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇಷ್ಟ ಆಯ್ತಾರ ಲೈಕ್ ಮಾಡಿ. ನಾನು 5000 ಸಬ್ಸ್ಕ್ರೈಬರ್ಸ್ ಇದ್ದೀನಿ, ಸಬ್ಸ್ಕ್ರೈಬ್ ಆಗಿಬಿಡಿ. ravichandranashwin ಅವರು RCB ತಂಡ ತುಂಬಾ ಒಳ್ಳೆ ತಂಡ ಕಟ್ಟಿದೆ ಅಂತ ಹೇಳಬೇಕು. ನನಗೆ ತುಂಬಾ ಇಷ್ಟ ಆಗಿದೆ ಎಲ್ಲಪ್ಪ ಅಂತ RCB ತಂಡದ ಕೂಲ್ನೆಸ್ ಇಷ್ಟ ಆಯಿತು ಆಕ್ಷನಲ್ಲಿ. ಯಾಕಂತಾರೆ ಅವರು ಒಳ್ಳೊಳ್ಳೆ ಬಿಗ್ ಹಿಟರ್ ಬಂದಾಗ ಅವರು ಅವರ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯಾವ ರೀತಿ ಪ್ಲೇಯರ್ಸ್ ಕೊಡಬೇಕು, ಯಾವ ರೀತಿ ಆಡಿದ್ರೆ ಹೆಲ್ಪ್ ಆಗುತ್ತೆ, ಯಾವ ರೀತಿ ಪ್ಲೇಯರ್ಸ್ ಕೊಡಬೇಕು, ಆ ಪ್ಲೇಯರ್ಸ್ಗಳನ್ನ ಅವರು ಮೊದಲೇ ಲಿಸ್ಟ್ ಮಾಡ್ಕೊಂಡು ಇಟ್ಕೊಂಡ್ರು ಅಂತ ಹೇಳಬೇಕು. ಒಳ್ಳೆ ಪ್ಲೇಯರ್ಸ್ಗಳು ಬಂದಕ್ಕೆ ಅವರು ಈಗಲಿಲ್ಲ, ನನಗೆ ಇವ್ರು ಬೇಕು ಅಂತ ಕೂಗಲಿಲ್ಲ, 80 ಕೋಟಿ ಇದೆ ಅಂತ ಅಂದ್ಬಿಟ್ಟು ಅವರು ಬೇಕಾಬಿಟ್ಟು ಆಕ್ಷನ್ ಮಾಡಲಿಲ್ಲ. ಅವರ ಪ್ಲ್ಯಾನ್ ಪ್ರಕಾರನೇ ಆಕ್ಷನ್ಗೆ ಹೋಗಿದ್ದಾರೆ ಅಂತ ಹೇಳ್ಬೇಕು. ಅದೇ ರೀತಿ ಆಕ್ಷನ್ ಕೂಡ ಮಾಡಿದ್ದಾರೆ. ಮತ್ತು ಭುವನೇಶ್ವರ್, ಹೇಜಲ್ವುಡ್ಡು, ಯಶ್ ದಯಾಳ್ ಬೌಲಿಂಗ್ ಅಟ್ಯಾಕ್ ತುಂಬಾ ಚೆನ್ನಾಗಿದೆ. RCB ತಂಡದ ಬೌಲಿಂಗ್ ಅಟ್ಯಾಕ್ ತುಂಬ ಚೆನ್ನಾಗಿದೆ. ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಚೆನ್ನಾಗಿ ಆಡುವಂಥ ಆಟಗಾರನ ಕರ್ಕೊಂಡಿದ್ದಾರೆ RCB ತಂಡ. ಮತ್ತು ಅವರು ಕ್ಯಾಪ್ಟನ್ನ ಅವಶ್ಯಕತೆ ಇದೆ. RCB ತಂಡಕ್ಕೆ ಕ್ಯಾಪ್ಟನ್ ಆಗೋದಪ್ಪ ಅಂದರೆ ನನ್ನ ಗೆಳೆಯ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಯಾಕಂತಾರೆ RCB ತಂಡದಲ್ಲಿ ಇನ್ನೂ ಯಾರು ಅಂತ ಬಿಗ್ ಪ್ಲೇಯರ್ಸ್ಗಳು ಕರ್ಕೊಂಡಿಲ್ಲ. KL Rahul ಇರ್ಬೋದು, ರಿಷಬ್ ಪಂತ್ ಇರ್ಬೋದು, ಶ್ರೇಯಸ್ ಅಯ್ಯರ್ನ ಕರ್ಕೊಂಡಿಲ್ಲ. ಆ ಕಾರಣದಿಂದಾಗಿ ನಾವು ಮತ್ತೆ ವಿರಾಟ್ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಮತ್ತು RCB ತಂಡ ಆಕ್ಷನ್ ತುಂಬಾ ಬಲಿಷ್ಠ ಆಗಿ ಮಾಡಿದೆ. ಈ ಆಕ್ಷನ್ ಬೇರೆ ಯಾವುದೇ ಒಂದು ಇದರಲ್ಲೂ ಕೂಡ ಮಾಡ್ತಿಲ್ಲ ಅಂತ ಅನ್ನೋದು ಯಾವುದೇ ಒಂದು ಇದುವರೆಗೂ ಬಂದಂಥ ಆಕ್ಷನಲ್ಲಿ ಮಾಡ್ತಿಲ್ಲ, ಯಾವುದೇ ವರ್ಷನೂ ಕೂಡ ಮಾಡ್ತಿಲ್ಲ. ಈ ವರ್ಷ ತುಂಬಾ ಆಕ್ಷನಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಅಶ್ವಿನ್ ಅವರು ಹೇಳಿದ್ರು ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ RCB, ಸರಿ ಕಪ್ ನಮ್ಮದೇ.